ಹಲೋ ನನ್ನ ಕುಟುಂಬದವರೇ, ಹೇಗಿದ್ರೆಲ್ಲರೂ? ಇವತ್ತು ನನ್ನ ತಮ್ಮಂದಿರು ಮಾಡುವಂಥ ಅವರ ಸ್ಟೈಲಲ್ಲಿ J F C ಅಂತ ಹೆಸರಿಟ್ಟಿದ್ದಾರೆ. ಆ ಚಿಕನನ್ನು ತೋರಿಸ್ತಾ ಇದ್ದಾರೆ. ಖಂಡಿತವಾಗ್ಲೂ ನಿಮ್ಮ ಪಾರ್ಟಿ ಟೈಮಲ್ಲಿ ಇದನ್ನು ನೀವು ಟ್ರೈ ಮಾಡಿ. ಇಲ್ಲಿ ಒಂದೂವರೆ ಕೆ ಜಿಯಷ್ಟು ಚಿಕನ್ ತೊಗೊಂಡಿದ್ದೀವಿ. ಸ್ವಲ್ಪ ದೊಡ್ಡ ಪೀಸ್ ಬೇಕು, ಸಣ್ಣ ಸಣ್ಣ ಪೀಸ್ ಕಟ್ ಮಾಡಲಿಕ್ಕಿಲ್ಲ. ಎರಡು ಚಮಚದಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಹಾಕಿ ಹಾಗೂ ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ಕಬಾಬ್ ಪೌಡ್ರನ್ನು ಸೇರಿಸಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕೋಣ ಇದಕ್ಕೆ. ಹಾಗೂ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ. ಸರಿಯಾಗಿ ಇದು ಮಿಕ್ಸ್ ಆಗಲಿ. ಇಷ್ಟು ಮ್ಯಾರಿನೇಟ್ ಮಾಡಿ ಒಂದು ಎರಡು ಗಂಟೆ ಆದರೂ ನೀವು ಫ್ರಿಜ್ಜಲ್ಲಿ ಇಡಬೇಕು. ಒಳ್ಳೆ ರೀತಿ ಮಸಾಲ ಎಳಿಬೇಕು. ಎರಡು ಗಂಟೆ ಆದಮೇಲೆ ಒಂದು ಬೌಲ್ ತಗೊಳ್ಳಿ. ಫ್ರೈ ಮಾಡುವ ಟೈಮಲ್ಲಿ ಇದಕ್ಕೆ ಕಬಾಬ್ ಪೌಡ್ರನ್ನು ಹಾಕೋಣ. ಇಲ್ಲಿ ಒಂದು ಪ್ಯಾಕೆಟಷ್ಟು ಕಬಾಬ್ ಪೌಡ್ರ್ ತಗೊಂಡು ಅರ್ಧದಷ್ಟು ನಾವು ಮೊದಲೇ ಹಾಕಿದ್ದೀವಿ ಹಾಗೂ ಉಳಿದದನ್ನು ಇದಕ್ಕೆ ಹಾಕ್ತಾ ಇದ್ದೀವಿ. ಹಾಗೂ ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಚಿಕನ್ ಮಸಾಲ ಪೌಡರ್ ಸಿಗುತ್ತೆ ನೋಡಿ, ಅದನ್ನು ಒಂದೂವರೆ ಟೇಬಲ್ ಸ್ಪೂನಷ್ಟು ಹಾಕಿದ್ದಾರೆ. ವೈಟ್ ಪೆಪ್ಪರ್ ಪೌಡರ್ ಹಾಗೂ ಬ್ಲ್ಯಾಕ್ ಪೆಪ್ಪರ್ ಪೌಡರ್ ಎರಡು ಕೂಡ ಹಾಕಿದ್ದಾರೆ. ಕಾರ್ನ್ಫ್ಲೋರ್ ಒಂದು ಮುಕ್ಕಾಲು ಕಪ್ಪಷ್ಟು ದೊಡ್ಡ ಕಪ್ಪಲ್ಲಿ ಹಾಕಿದ್ದೀವಿ. ಹಾಗೂ ಮೈದಾವನ್ನು ಒಂದು ಕಪ್ಪಷ್ಟು, ಕಪ್ ಸೈಜ್ ನೀವು ನೋಡ್ಬೋದು, ದೊಡ್ಡ ಕಪ್ದು ಅಷ್ಟನ್ನು ಹಾಕಿ ಇದಕ್ಕೆ ಕೂಡ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ. ಬೇಕಿದ್ರೆ ಸ್ವಲ್ಪ ವೆನಿಗರ್ ಕೂಡ ನೀವು ಹಾಕ್ಬೋದು, ಸ್ವಲ್ಪ ನಿಮಗೆ ಹುಳಿ ಅಂಶ ಬೇಕಿದೆ ಆದರೆ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ. ಆಮೇಲೆ ಒಂದು ಮೂರು ಮೊಟ್ಟೆಯನ್ನು ಇಲ್ಲಿ ಸಪ್ರೇಟಾಗಿ ಬೀಟ್ ಮಾಡ್ತಾ ಇದ್ದೀವಿ. ಮ್ಯಾರಿನೇಟ್ ಮಾಡಿದ ಒಂದು ಚಿಕನ್ ಪೀಸನ್ನು ತಗೊಳ್ಳಿ. ಈ ಹಸಿ ಹಿಟ್ಟು ಇತ್ತು ನೋಡಿ, ಡ್ರೈ ಹಿಟ್ಟು, ಅದರಲ್ಲಿ ನೋಡಿ ಈ ರೀತಿ ಮುಳುಗಿಸಿ, ಹೀಗೆ ಕವರ್ ಆಗಬೇಕು ಕರೆಕ್ಟಾಗಿ. ಆಮೇಲೆ ಇದನ್ನು ನಾವು ಎಗ್ ಬ್ಯಾಟರ್ ತೊಗೊಂಡಿದ್ದೀವಿ ನೋಡಿ, ಅದರಲ್ಲಿ ಕೂಡ ಮುಳುಗಿಸಿ ಮತ್ತೊಮ್ಮೆ ನಾವು ಒಣ ಹಿಟ್ಟಲ್ಲಿ ಹಾಕಬೇಕು ಈ ರೀತಿ ನೋಡಿ, ಹೀಗೆ ಕರೆಕ್ಟಾಗಿ ನೋಡಿದ್ರಲ್ಲ ಯಾವ ರೀತಿ ಮಾಡೋದಂತ ಹೇಳಿ ನೋಡಿ. ಹೀಗೆ ಮಾಡಿ ಸ್ವಲ್ಪ ಸ್ವಲ್ಪನೇ ಆಗಿದ್ದೆ ಇದನ್ನು ಫ್ರೈ ಮಾಡಲಿಕ್ಕೆ ಹಾಕಬೇಕು ನೋಡಿ. ಫ್ರೈ ಮಾಡುವ ಟೈಮಲ್ಲಿ ನೀವು ಇದನ್ನು ಮಾಡಬೇಕು, ಮೊದಲೇ ಮಾಡಿ ಇಡಲಿಕ್ಕಿಲ್ಲ. ಫ್ರೈ ಮಾಡುವ ಟೈಮಲ್ಲಿ ಈ ರೀತಿ ಮಾಡಿ ಸ್ವಲ್ಪ ಸ್ವಲ್ಪನೇ ಒಬ್ಬರು ಮಾಡ್ತಾ ಇನ್ನೊಬ್ಬರು ಫ್ರೈ ಮಾಡ್ತಾ ಇರಿ, ಆವಾಗ ಈಸಿ ಆಗುತ್ತೆ. ಇವಾಗ ಇದೆಲ್ಲ ರೆಡಿಯಾಗಿದೆ. ರಪಕ್ಕಂತ ಹೇಳಿ ಎಣ್ಣೆ ಬಿಸಿ ಮಾಡಲಿಕ್ಕಿಡೋಣ ಹಾಗೂ ಇದನ್ನು ಚೆನ್ನಾಗಿ ಫ್ರೈ ಮಾಡಿ ತೆಗೆಯೋಣ. ಎಣ್ಣೆ ಒಳ್ಳೆ ರೀತಿ ಕಾಯಬೇಕು. ಕಾಯ್ದು ಆದಮೇಲೆ ಇದಕ್ಕೆ ನೀವು ಈ ರೀತಿ ಚಿಕನ್ ಪೀಸನ್ನು ಬಿಡಬೇಕು. ಹಾಗೂ ಎರಡು ಸೈಡ್ ಕೂಡ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಆಗುವವರೆಗೂ ಇದನ್ನು ಫ್ರೈ ಮಾಡಿ ತೆಗೆಯಿರಿ. ಹೀಗೆ ಖಡಕ್ಕಾಗಿ ಫ್ರೈ ಆಗಬೇಕು ನೋಡಿ ಹೀಗೆ. ಇದನ್ನು ನಿಮ್ಮ ಪಾರ್ಟಿ ಟೈಮ್ ಸ್ಟಾರ್ಟರ್ ಇರುತ್ತೆ ನೋಡಿ, ಅದರಲ್ಲಿ ಆ್ಯಡ್ ಮಾಡಿ, ಅಥವಾ ಏನಾದರೂ ನಿಮಗೆ ಮಾಡಲಿಕ್ಕಿದಾದರೆ ಖಂಡಿತವಾಗ್ಲೂ ಇದನ್ನು ನೀವು ಟ್ರೈ ಮಾಡ್ಬೋದು.
ಸೂಪರ್ ಆದ J F C chicken ಬಿಸಿ ಬಿಸಿಯಾಗಿ ಇವಾಗ ರೆಡಿಯಾಗಿದೆ. ನಿಮ್ಮ ಮನೇಲಿ ಪಾರ್ಟಿ ಅಥವಾ ಏನಾದರೂ ಸ್ಪೆಷಲ್ ಡೇ ಇದೆ ಆದರೆ ಖಂಡಿತವಾಗ್ಲೂ ಇದನ್ನು ನೀವು ಟ್ರೈ ಮಾಡ್ಬೋದು. ಹೊರಗಡೆಯಿಂದ ತರೋದಕ್ಕಿಂತ ಮನೆಯಲ್ಲಿ ಮಾಡಿದ್ರೆ ತುಂಬ ಟೇಸ್ಟಾಗಿರುತ್ತೆ ಹಾಗೂ ಬಿಸಿ ಬಿಸಿಯಾಗಿ ನಮ್ಮ ಟೈಮಿಗೆ ನಾವು ಇದನ್ನು ತಿನ್ಬೋದು. ಕ್ವಾಂಟಿಟಿ ಎಲ್ಲನೂ ಚೆನ್ನಾಗಿರುತ್ತೆ. ಇವಾಗ ಒಂದು ಟೇಸ್ಟ್ ಮಾಡಿ ನೋಡ್ತೀನಿ ನಾನು. ಹೊರಗಡೆ ಕ್ರಿಸ್ಪಿಯಾಗಿ ಒಳಗಡೆ ಜ್ಯೂಸಿಯಾಗಿದೆ. ಸಾಸೊಂದಿಗೆ ತಿನ್ನಬೇಕಂತ ಹೇಳಿದರು ವೆಂಕಿ, ಅದು ಹೀಗೇನೆ ಚೆನ್ನಾಗಿದೆ ಇದು. ಖಾರ ಎಲ್ಲ ಪರ್ಫೆಕ್ಟ್ ಇದೆ, ಚಪ್ಪೆ ಚಪ್ಪೆ ಏನು ಕೂಡ ಇಲ್ಲ, ಚೆನ್ನಾಗಿದೆ. ನೀವು ಕೂಡ ಟ್ರೈ ಮಾಡಿ. ಇವತ್ತಿನ ಈ ವೆಂಕಿಯ J F C J F C ಅಂದರೆ ಜೇನು Fried chicken ಅವರ ಚಾನಲ್ ಹೆಸರು.
Fried chicken.
ಹಾಗಾಗಿ ಇದು ನಿಮಗೆ ಇಷ್ಟ ಆಯ್ತಂತಾದರೆ ಲೈಕ್ ಮಾಡಿ ಹಾಗೂ ಮನೆಯಲ್ಲಿ ಟ್ರೈ ಮಾಡಿ ಹಾಗೂ ಹೇಗೆ ಆಗಿತ್ತಂತೇಳಿ ಕಮೆಂಟ್ ಮಾಡಿ ಹೇಳಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.